ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಯುವರಾಜ, ನಾನು ಬೆಂಗಳೂರಿಂದ ಬಂದಿದ್ದೇನೆ. ಸೊ ನಾನು ಇದು ಗಾಂಧಾರಿ ವಿದ್ಯೆನ ನನ್ನ ಮಗಳಿಗೆ ಮಾಡಿಸಿದ್ದೆ. ಸೊ ಅವಳದ್ರಲ್ಲಿ ತುಂಬ ಪರ್ಫೆಕ್ಟಾಗಿದ್ದಾಳೆ. ಅದನ್ನು ನೋಡಿ ನಾನು ನಾನು ಕಲಿಬೇಕಂತ ಹೇಳ್ಬಿಟ್ಟು ನಾನು ನಮ್ಮ ಗುರು ಗುರುಕುಲಂ ಶಿಕ್ಷಣಕ್ಕೆ ಅಂತ ನಮ್ಮ ಯರಿಸ್ವಾಮಿ ಗುರುಗಳ ಹತ್ರ ಬಂದಿದ್ದೆ. ಅವರು Panchatantra Gurukulamನ ಸಂಸ್ಥಾ ಸಂಸ್ಥಾಪಕರಾಗಿದ್ದಾರೆ. ಸೊ ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಬಂದಮೇಲೆ ನಾನು ಇಲ್ಲಿ ನಲವತ್ತು ನಲವತ್ತೆಂಟು ದಿವಸದ ಕೋರ್ಸ್ ಮಾಡೋದಕ್ಕೆ ಬಂದೆ. ಅದರಲ್ಲಿ ಸೆಲ್ಫ್ ರಿಯಲೈಸೇಷನು, Gandhari vidye ಕಲಿಯೋದು ಮತ್ತು Gandhari vidye ಟ್ರೈನಿಂಗು ಸಹ ಇತ್ತು. ಸೊ ಇದಕ್ಕೆ ನಾನು ನಮ್ಮ ಸ್ನೇಹಿತರಿಬ್ಬರು ಬಂದಿದ್ವಿ. ಸೊ ಇಲ್ಲಿ ಬಂದಮೇಲೆ ಒಳ್ಳೆ ರಿಸಲ್ಟ್ ಬಂದಿದೆ ನಮಗೆ. ಸೊ ನಾವು ಇವಾಗ ಬಾಲ್ಸ್ನ ಕಲರ್ಸ್ನೆಲ್ಲ ಗುರುತಿಸೋದಕ್ಕೆ ಆಗ್ತಾಯಿದೆ ನಮ್ಮಲ್ಲಿ. ಸೊ ಇನ್ನೂ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಹೆಚ್ಚು ಪರಿಣಾಮ ಬೀರುತ್ತೆ ಅಂತ ಹೇಳಿದ್ವಿ. ಸೊ ಇದು ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಮತ್ತಷ್ಟು ಜನ ಬಂದು ಈ ವಿದ್ಯೆಯನ್ನು ಕಲಿತು ಎಲ್ಲರಿಗೂ ಇದನ್ನು ಸ್ಪ್ರೆಡ್ ಮಾಡಬೇಕಾಗಿ ವಿನಂತಿಸ್ತೇನೆ. ಸೊ ಇದರಿಂದ Gandhari vidye ಮಕ್ಕಳಿಗೆ ಕಲಿಸೋದ್ರಿಂದ ಅವ್ರಿಗೆ ಎಜುಕೇಷನಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಅವ್ರಿಗೆ. ಸೊ ಅದೇನು ಪೊಯಮ್ಸ್ ಆಗಲಿ ಲೆಸನ್ಸ್ ಆಗಲಿ ಬೈಹಾರ್ಟ್ ಮಾಡೋದು ಒಂದು ಟ್ವೆಂಟಿ ಫೈವ್ ತರ್ಟಿ ಟೈಮ್ಸ್ ಮಾಡೋದನ್ನು ಒಂದು ಫೋರ್ ಟು ಫೈವ್ ಟೈಮ್ಸ್ ಮಾಡೋದನ್ನು ಬೈಹಾರ್ಟ್ ಬಂದ್ಬಿಡುತ್ತೆ. ಸೊ ಅಷ್ಟು ತುಂಬ ಚೆನ್ನಾಗಿದೆ. ಆಮೇಲೆ ರಿಸಲ್ಟು ಎಲ್ಲ ಸ್ಟೂಡೆಂಟ್ಸ್ಗೂ ನೈಂಟಿ ನೈನ್ ಪರ್ಸೆಂಟ್ ಗ್ಯಾರಂಟಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ರ್ಯಾಂಕ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ ಎಲ್ಲ ಸ್ಟೂಡೆಂಟ್ಸ್ ಕಲಿತ್ರೆ. ಸೊ ಇದನ್ನು ಆದಷ್ಟು ಮಕ್ಕಳಿಗೆ ಕಲಿಸೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನಾನು ಟೀಚರ್ ಟ್ರೈನಿಂಗ್ ಮಾಡಿದ್ದೀನಿ. ಸೊ ಇದನ್ನು ನಾನು ಎಲ್ಲ ಮಕ್ಕಳಿಗೆ ಕಲಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಇದಕ್ಕೆ ನನ್ನ ಗುರುಗಳಾದ ಯರಿಸ್ವಾಮಿಗಳಿಗೆ ಅವರ ಆಶೀರ್ವಾದ ನನಗೆ ಯಾವತ್ತೂ ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ ಅಷ್ಟೇ. ಜೈ ಗುರುದೇವ್.